Hi hello ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಇವತ್ತು ಬೆಳಗಿನ ಪ್ರೋಮೋನ ಎಲ್ಲರೂ ನೋಡಿದ್ರಿ, ಅದರ ರಿವ್ಯೂ ಅನ್ನು ಕೂಡ ನಾವು ಕೊಟ್ವಿ. ಆದ್ರೆ ಆ ಪ್ರೋಮೋನಲ್ಲಿರುವಂತಹ ಮೇನ್ ಹೈಲೈಟ್ ಕಂಟೆಂಟ್ ಅನ್ನ ಈ ಒಂದು ವಿಡಿಯೋದಲ್ಲಿ ಅನಲೈಸ್ ಮಾಡ್ತಾ ಹೋಗೋಣ. ಏನಂತಂತಂದ್ರೆ, ಜಾನ್ವಿ ಅವರು ರಕ್ಷಿತಾ ಶೆಟ್ಟಿ ಅವರ ತಪ್ಪು ಹುಡುಕಲು ಹೋಗಿ ತಾವೇ WRONG ಆಗ್ಬಿಟ್ರ. ವಾರದ ಕತೆ ಕಿಚ್ಚನ ಜೊತೆ ಆ ಪಂಚಾಯ್ತಿಯಲ್ಲಿ ಜಾನ್ವಿ ಅವರಿಗೆ ಕಿಚ್ಚ ಅವರು ಕ್ಲಾಸ್ ತೆಗೆದುಕೊಳ್ತಾರ. ಸೊ ಈ ವಿಡಿಯೋದಲ್ಲಿ ಈ ಟಾಪಿಕ್ ಬಗ್ಗೆ ಮಾತಾಡ್ತಾ ಹೋಗೋಣ. ಸೊ ಅಂತದ್ದೇನು ಮಾತಾಡಿದ್ರು ಜಾನ್ವಿ ಅವರು? ಜಾನ್ವಿ ಅವರು ಇನ್ನೊಬ್ಬರ ತಪ್ಪು ಹುಡುಕಲು ಹೋಗಿ ತಾವು ತಪ್ಪು ಮಾಡ್ಬಿಟ್ರ ಅನ್ನೋದು ಈ ಒಂದು ವಿಡಿಯೋದಲ್ಲಿ ತೆಗೆದುಕೊಂಡಿರುವಂತಹ ಸಬ್ಜೆಕ್ಟ್. ಸೊ ಹಾಗಾಗಿ ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ನಿಮಗೊತ್ತು ತುಳುನಾಡಿನ ಹುಡುಗಿ ರಕ್ಷಿತಾ ಶೆಟ್ಟಿ ಅವರು ಅವರು ತುಂಬಾ ತೊದಲು ಮಾತನ್ನ ಆಡ್ತಾರೆ, ಮತ್ತೆ ಅವರಿಗೆ ಕನ್ನಡ ಅಷ್ಟಾಗಿ ಸ್ಪಷ್ಟವಾಗಿ ಬರೋದಿಲ್ಲ. ಅವರು ಮೂಲತಃ ಅವರ ಮದರ್ ಟಂಗ್ ಬಂದ್ಬಿಟ್ಟು ತುಳು ಭಾಷೆ, ಮತ್ತೆ ಅವರು ಉಡುಪಿ ಭಾಗದವರು. ಇನ್ನೊಂದು ಕಡೆಗೆ ಅವರು ಅತಿ ಹೆಚ್ಚಾಗಿ ಬೆಳೆದಿದ್ದೇ ಈ ಮುಂಬೈನಲ್ಲಿ. ಅವರ ವಿದ್ಯಾಭ್ಯಾಸ ಆಗಿರ್ಬೋದು, ಕಾಲೇಜ್ ಇದೆಲ್ಲವೂ ಕೂಡ ಅವರು ಓದಿ ಬೆಳೆದಿದ್ದು ಮುಂಬೈನಲ್ಲಿ ಹೆಚ್ಚಾಗಿ. ಸೊ ಕರ್ನಾಟಕದಲ್ಲಿ ಇರೋದು ತುಂಬಾ ಅವರು ಕಡಿಮೆ. ಸೊ ಇತ್ತೀಚೆಗೆ ಅವರು ಕರ್ನಾಟಕಕ್ಕೆ ಬಂದಿರುವಂತದ್ದು. ಅದರ ಜೊತೆಗೆ ಆ ಅಂತಂದ್ರೆ ರಕ್ಷಿತಾ ಶೆಟ್ಟಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಅವರು ಹೈಲೈಟ್ ಆಗಿದ್ದೆ, ಅವರು ವೈರಲ್ ಆಗಿದ್ದೆ ಯಾವ ಕಾರಣಕ್ಕಂತಂದ್ರೆ, ಅವರು ಏನೋ ಅವರ ಮಾತಿನ ಆ ಒಂದು ದಾಟಿ ಇದೆಯಲ್ಲ, ಅವ್ರು ಹೇಗ್ ಮಾತಾಡ್ತಾರೆ ನೋಡಿ, ಆ ಒಂದು ಮಾತೇನಿದೆಯಲ್ಲ, ಸೊ ಅದೆಲ್ಲರಿಗೂ ಕೂಡ ಅದೊಂದು ಇನ್ನೋಸೆನ್ಸ್ ಎಲ್ರಿಗೂ ಇಷ್ಟ ಆಯ್ತು. ಸೊ ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಫುಲ್ ವೈರಲ್ ಆಗ್ಬಿಟ್ರು. ಸೊ ಅದನ್ನೇ ಕಂಟೆಂಟ್ ಮಾಡ್ಕೊಂಡು ರಕ್ಷಿತಾ ಶೆಟ್ಟಿ ಅವರು ಅವ್ರದೇ ಆದಂತ ಒಂದು ಯೂಟ್ಯೂಬ್ ಚಾನೆಲ್ ನಲ್ಲಿ ಕುಕ್ಕರಿ ವಿಡಿಯೋಗಳ ಅಪ್ಡೇಟ್ಸ್ ಅನ್ನ ಕೊಡೋದು, ತಮ್ಮ ಲೈಫ್ ಸ್ಟೈಲ್ ವಿಡಿಯೋಗಳನ್ನ ಮಾಡುವಂಥದ್ದು, ಹೀಗೆ ಮಾಡ್ತಾ ಜನಗಳನ್ನ ಅಟ್ರಾಕ್ಟ್ ಮಾಡ್ತಾ ಒಂದಿಷ್ಟು ಸಬ್ಸ್ಕ್ರೈಬರ್ ನ ಹೊಂದಿ ಸೊ ತಮ್ಮದೇ ಆದಂತ ಒಂದು ಫ್ಯಾನ್ ಬೇಸ್ ನ ಬೆಳೆಸ್ಕೊಂಡು ಇಲ್ಲಿವರೆಗೂ ಅಂತಂದ್ರೆ ಈಗ ಬಿಗ್ ಬಾಸ್ ಮನೆ ಅಂಗಳದವರೆಗೂ ಕೂಡ ಬಂದು ನಿಂತಿದ್ದಾರೆ. ಸೊ ಇವತ್ತು ದಿಢೀರ್ ಅಂತ ಹೇಳಿ ಬಿಗ್ ಬಾಸ್ ಒಂದು ಶಾಕಿಂಗ್ ನ್ಯೂಸ್ ಅನ್ನ ಕೊಡುತ್ತೆ. ಏನು ಅಂತಂತಂದ್ರೆ, ಇವರಲ್ಲಿ ಅಂತಂದ್ರೆ ಈ ಹತ್ತೊಂಬತ್ತು ಜನರ ಪೈಕಿ ಒಬ್ರು ಇವತ್ತು ಎಲಿಮಿನೇಟ್ ಆಗಿ ಮನೆಯಿಂದ ಹೊರಗೆ ಹೋಗ್ಬೇಕು. ಸೊ ಅದನ್ನ ನಾವು ಡಿಸೈಡ್ ಮಾಡೋದಿಲ್ಲ, ಮನೆ ಮಂದಿ ಎಲ್ರು ನೀವೇ ಕೂತ್ಕೊಂಡು ಡಿಸ್ಕಸ್ ಮಾಡಿ ಡಿಸೈಡ್ ಮಾಡಿ ಒಬ್ಬರನ್ನ ಮನೆಯಿಂದ ಆಚೆ ಕಳಿಸ್ಬೇಕು ಅಂತ ಹೇಳಿ ಈ ಒಂದು ಟಾಸ್ಕ್ ಅನ್ನ ಕೊಡ್ತಾರೆ. ಸೊ ಆ ಟಾಸ್ಕ್ ಇದೊಂದು ಶಾಕಿಂಗ್ ಟಾಸ್ಕ್, ಹಾಗೆ ಟಫೆಸ್ಟ್ ಟಾಸ್ಕ್ ಅಂದ್ರೂ ಕೂಡ ತಪ್ಪಿಲ್ಲ. ಯಾಕಂದ್ರೆ ಬಂದ ಮೊದಲನೇ ದಿನವೇ ಎಲಿಮಿನೇಷನ್ ರೌಂಡ್ ಅಂತಂದ್ರೆ ಎಲ್ರಿಗೂ ಕೂಡ ಕಷ್ಟ ಆಗ್ಬಿಡತ್ತೆ. ಸೊ ಮಲ್ಲಮ್ಮ ಅಂತವ್ರಿಗಾಗಿರ್ಬೋದು, ಮತ್ತೆ ಈ ರಕ್ಷಿತಾ ಶೆಟ್ಟಿ ಅವರಿಗಂತವ್ರಾಗಿರ್ಬೋದು, ಸೊ ಇಂಥವ್ರಿಗೆಲ್ಲ ಒಂದ್ ಸ್ವಲ್ಪ ಇದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳಿಕ್ ಸ್ವಲ್ಪ ಕಷ್ಟ ಆಗ್ಬಿಡತ್ತೆ ಅನ್ನೋದು ನಮ್ಮ ವಾದ. ಬಟ್ ಏನಂತಂದ್ರೆ ಈ ಸಂದರ್ಭದಲ್ಲಿ ಎಲ್ಲರೂ ಮನೆಯವ್ರು ಕುತ್ಕೊಂಡು ಡಿಸ್ಕಸ್ ಮಾಡಿದಾಗ ಒಂದ್ ಮೂರು ಜನರ ಆಯ್ಕೆಯನ್ನ ಮಾಡಿದ್ದಾರೆ. ಸ್ಪಂದನ ಅವರು ಸ್ಪಂದನ ಅವರು ನೋಡಕ್ ನೀವು ಚೆನ್ನಾಗಿದ್ದೀರಾ, ಮತ್ತೆ ನಿಮ್ಗೆ ಬೇರೆ ಬೇರೆ ಕಡೆ ಅವಕಾಶಗಳು ಸಿಕ್ಕೇ ಸಿಗುತ್ತೆ, ಸೊ ಹೀಗಾಗಿ ಈ ಪ್ಲಾಟ್ಫಾರ್ಮ್ ನೀವು ಬೇಡ, ನಿಮ್ಗೆ ಬೇರೆ ವೇದಿಕೆ ಸಿಗುತ್ತೆ, ನೀವು ಹೋಗ್ಬೋದು ಅಂತ ಹೇಳ್ತಾರೆ. ಇನ್ನೊಂದು ಕಡೆಗೆ ಮಾಳು ಅವರ ಹೆಸರನ್ನು ಕೂಡ ತೆಗೆದುಕೊಂಡಿದ್ದಾರೆ. ಮನೆಯವರೆಲ್ಲ ಅವ್ರನ್ನ ಆಯ್ಕೆ ಮಾಡಿ ನೀವು ಮನೆಯಿಂದ ಹೊರ ಹೋಗ್ಲಿಕ್ಕೆ ನೀವೇ ಸೂಕ್ತವಾದಂತಹ ವ್ಯಕ್ತಿ, ಯಾಕಂತಂದ್ರೆ ನೀವು ಅಷ್ಟಾಗಿ ಮಾತನಾಡೋದಿಲ್ಲ ಅಂತಂದ್ರೆ ಅಷ್ಟು ಆಕ್ಟಿವ್ ಇಲ್ಲ ಅನ್ನೋ ತರ ಹೇಳ್ತಾ ಇದಾರೆ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮಾಳು ಅವರ ಹೆಸರನ್ನು ಕೂಡ ತೆಗೆದುಕೊಂಡಿದ್ದಾರೆ. ಇನ್ನೊಂದು ಕಡೆಗೆ ರಕ್ಷಿತಾ ಶೆಟ್ಟಿ ಅವರ ಹೆಸರನ್ನು ಕೂಡ ತೆಗೆದುಕೊಂಡಿದ್ದಾರೆ. ಇದಕ್ಕೆ ಜಾನ್ವಿ ಅವರು ಕೊಟ್ಟಂತಹ ಆ ಒಂದು ಎಕ್ಸ್ಪ್ಲನೇಷನ್ ಇದೆಯಲ್ಲ, ಇದು ಪ್ರೋಮೋದಲ್ಲಿ ಹೈಲೈಟ್ ಆಗಿರುವಂತಹ ವರ್ಡ್ ಏನಂತಂತಂದ್ರೆ, ತಪ್ಪು ತಪ್ಪು ಮಾತುಗಳಿಂದಲೇ ನೀವು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದೀರಿ, ಸೊ ನಿಮ್ಮಂತವ್ರಿಗೆ ಇದು ಬಿಗ್ ಬಾಸ್ ಮನೆ ಅಲ್ಲ, ವೇದಿಕೆ ಅಲ್ಲ ಅನ್ನೋ ರೀತಿಯಾಗಿ ಹೇಳಿದ್ದಾರೆ. ಸೊ ಅವರು ತಪ್ಪು ತಪ್ಪಾಗಿ ಏನ್ ಮಾತಾಡ್ತಾ ಇದ್ದಾರೆ, ಕನ್ನಡದಲ್ಲೇ ಮಾತಾಡ್ತಾ ಇದ್ದಾರೆ, ಕನ್ನಡವನ್ನ ಅವರು ಟ್ರೈ ಮಾಡ್ತಿದ್ದಾರೆ, ಪ್ರಯತ್ನ ಪಟ್ಟು ಕನ್ನಡವನ್ನ ಕಲಿತಾ ಇದ್ದಾರೆ, ಕನ್ನಡದಲ್ಲಿ ಮಾತಾಡ್ತಾ ಇದ್ದಾರೆ. ಅವರು ಅಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಬಂದು ತುಳು ಮಾತಾಡ್ತಿದ್ದಾರ, ಬೇರೆ ಒಂದು ಭಾಷೆಯನ್ನ ಮಾತಾಡ್ತಾ ಇದ್ದಾರೆ? ಇಲ್ಲ, ಅವ್ರಿಗೆ ಗೊತ್ತಿರುವಷ್ಟು ಕನ್ನಡವನ್ನ ಅದರಲ್ಲೇ ಅವರು ಪ್ರಯತ್ನ ಮಾಡಿ ಅದರಲ್ಲೇ ನಿಮ್ ಜೊತೆ ಮಾತಾಡ್ತಾ ಇದ್ದಾರೆ. ಸೊ ಅದನ್ನ ನಾವು ಅಪ್ರಿಶಿಯೇಟ್ ಮಾಡ್ಬೇಕು. ಅದರ ಹೊರತಾಗಿ ನೀವು ತಪ್ಪು ತಪ್ಪಾಗಿ ಮಾತಾಡ್ತಾನೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿ ಇವತ್ತು ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ್ದೀರಿ ಅಂತಂದ್ರೆ, ಈ ಯಾರಾದ್ರೂ ಬೇರೆ ಲ್ಯಾಂಗ್ವೇಜ್ನವ್ರು ಇರ್ತಾರಲ್ಲ, ಅವರು ಕನ್ನಡವನ್ನ ಟ್ರೈ ಮಾಡ್ತಾ ಮಾಡ್ತಾ ಏನಾದ್ರೂ ವೈರಲ್ ಆಗ್ಬಿಟ್ರೆ ಆ ಏನ್ ಬಿಡು ಬಿಗ್ ಬಾಸ್ ಮನೆಯಲ್ಲಿ ಹೋದ್ರೂ ಕೂಡ ನಮ್ಗೆ ಗೌರವ ಸಿಗೋದಿಲ್ಲ ಅನ್ನೋ ಒಂದು ಲೆಕ್ಕ ಆಗ್ಬಿಡತ್ತೆ. ಸೊ ಹೀಗಾಗಿ ಎನಿ how ಏನಂದ್ರೆ ರಕ್ಷಿತಾ ಶೆಟ್ಟಿ ಅವರನ್ನ ನಾವು ಗಮನಿಸಿದ್ರೆ ಮನೆ ಮಂದಿ ಏನ್ ಎಲ್ರು ಇದಾರಲ್ಲ ಅವ್ರೆಲ್ಲರಿಗಿಂತ ತುಂಬಾ ಅಂದ್ರೆ ತುಂಬಾ ಚಿಕ್ಕವ್ರು ಅವರು. ಆಮೇಲೆ ಸ್ವಲ್ಪ ಮೆಚುರಿಟಿನೂ ಕೂಡ ತುಂಬಾ ಕಡಿಮೆ ಇದೆ ಅವ್ರಿಗೆ, ಅವ್ರ ಮಾತಲ್ಲಿ ಗೊತ್ತಾಗುತ್ತೆ. ಬಟ್ ತುಂಬಾ ಇನ್ನೋಸೆಂಟ್, ತುಂಬಾ ಮುಗ್ಧರಿದಾರ ಅವರು. ಇನ್ನೊಂದು ಕಡೆಗೆ ನಾನಂತೂ ಅಪ್ರಿಶಿಯೇಟ್ ಮಾಡ್ತೀನಿ ಅವರು ಕನ್ನಡನ ಟ್ರೈ ಮಾಡಿ ಅಷ್ಟು ಚೆನ್ನಾಗಿ ಅವರು ಮಾತಾಡ್ತಾ ಇರೋದನ್ನ. ಸೊ ಜಾನ್ವಿ ಅವರು ಹೀಗೆ ಮಾತಾಡಬಾರ್ದಾಗಿತ್ತು, ತಪ್ಪು ತಪ್ಪಾಗಿ ಮಾತಾಡ್ತಾ ನೀವು ವೈರಲ್ ಆಗಿ ಬಂದವರು, ನಿಮಗಿದು ಪ್ಲಾಟ್ಫಾರ್ಮ್ ಅಲ್ಲ ಅನ್ನೋದು ಇದೊಂದು ಸ್ವಲ್ಪ ಆ ವಿಚಾರ ನನಗೆ ಯಾಕೋ ಸರಿ ಅನಿಸ್ಲಿಲ್ಲ. ನಿಮ್ಗೆ ಏನ್ ಅನಿಸ್ತು ಅದನ್ನ ಕಾಮೆಂಟ್ ಮಾಡಿ. ಇನ್ನೊಂದು ಕಡೆಗೆ ಕಿಚ್ಚ ಸುದೀಪ್ ಅವರು ಜಾನ್ವಿ ಅವರ ಈ ಒಂದು ಮಾತನ್ನ ಹೈಲೈಟ್ ಮಾಡಬಹುದು ಏನೋ ಗೊತ್ತಿಲ್ಲ. ಇನ್ನೊಂದು ಕಡೆಗೆ ಜಾನ್ವಿ ಅವರ ಈ ಒಂದು ಸ್ಟೇಟ್ಮೆಂಟ್ ಅದೇ ಒಂದು ಹೈಲೈಟ್ ಆಯ್ತು, ಅಂದ್ರೆ ಆ ಪ್ರೋಮೋದಲ್ಲಿ ಅದನ್ನೇ ಹೈಲೈಟ್ ಆಗಿ ತೋರಿಸಿರುವಂತದ್ದು. ಇನ್ನೊಂದು ಕಡೆಗೆ ರಕ್ಷಿತಾ ಶೆಟ್ಟಿ ಅವರೇ ಎಕ್ಸಿಟ್ ಆಗ್ತಾ ಇರೋದನ್ನ ತೋರಿಸಿದಾರೆ. ಅಂತಂದ್ರೆ ಈ ಮೇನ್ ಡೋರ್ ಏನಿದೆಯಲ್ಲ ಅದರಿಂದ ಅವರು ಹೊರ ಹೋಗಿರುವಂತದ್ದಲ್ಲ. ನೋಡಿ, ನೀವು ಗ್ರ್ಯಾಂಡ್ ಓಪನಿಂಗ್ ನೋಡಿರ್ತೀರಲ್ಲ, ಸೊ ಅದರಲ್ಲಿ ಹೆಂಗೆ ಕಂಟೆಸ್ಟೆಂಟ್ ಗಳು ಒಬ್ರಾದ್ಮೇಲೆ ಒಬ್ರು ಎಂಟ್ರಿ ಕೊಡ್ತಾ ಇರ್ತಾರಲ್ಲ, ಸೊ ಆ ರೀತಿಯಾದಂತದ್ದನ್ನೇ ಇಲ್ಲಿ ಪ್ರೋಮೋ ಗಿಮ್ಸ್ ನಲ್ಲಿ ಅದನ್ನ ಹಾಕಿರುವಂತದ್ದು. ಸೊ ಅಂದ್ರೆ ನೋಡುವಂತ ಜನಗಳಿಗೆ ಸಣ್ಣದಾಗಿ ಒಂದು ಕನ್ಫ್ಯೂಸ್ ಮಾಡೋಣ ಅಂತ ಹೇಳಿ ರಕ್ಷಿತಾ ಶೆಟ್ಟಿ ಅವರನ್ನೇ ಮನೆಯಿಂದ ಹೊರ ಕಳಿಸಿದ್ವಿ ಅನ್ನೋ ತರ, ಅಂತಂದ್ರೆ ಮತ್ತೆ ಕಿಚ್ಚ ಸುದೀಪ್ ಅವರು ಅವರನ್ನ welcome ಮಾಡ್ಕೊಂಡ್ರು ಅನ್ನೋ ತರ. ಸೊ ಆ ತರದ್ದು ಒಂದು ಏನೋ ಗಿಮಿಕ್ ಇಟ್ಟಿದ್ದಾರೆ, ನೋಡೋಣ. ಬಟ್ ಏನಂತಂದ್ರೆ ರಕ್ಷಿತಾ ಶೆಟ್ಟಿ ಅವರು ಮನೆಯಿಂದ ಹೊರಗೆ ಹೋಗಕ್ ಸಾಧ್ಯ ಇಲ್ಲ. ಅವ್ರನ್ನ ಬಿಟ್ರೆ ಸ್ಪಂದನ ಅವ್ರು ಹೋಗ್ಬೋದಾ ಅಥವಾ ಮಾಳು ಅವ್ರು ಹೋಗ್ಬೋದಾ, ಇದೆಲ್ಲವನ್ನು ಕೂಡ ಕಾದ್ ನೋಡೋಣ. ಯಾರಿಗ್ ಗೊತ್ತು, ಯಾರನ್ನೂ ಕೂಡ ಕಳಿಸಿದ್ರೆ ಫಸ್ಟ್ ಡೇನೆ ಒಂದು ಶಾಕ್ ಶಾಕಿಂಗ್ ಟ್ರೀಟ್ಮೆಂಟ್ ಅನ್ನ ಮನೆ ಮಂದಿಗೆ ಕೊಟ್ಟಂಗ ಕಾಣಿಸ್ತಾ ಇದೆ ಬಿಗ್ ಬಾಸ್ ನ ಆ, ತಂಡ. ನೋಡೋಣ, ಕಾದ್ ನೋಡೋಣ ಏನೇನಾಗ್ಬೋದು ಅಂತ ಹೇಳಿ. ಬಟ್ ಜಾನ್ವಿ ಅವರು ಈ ಒಂದು ಕಪ್ ನ ಗೆಲ್ಲಬೇಕು ಅನ್ನೋ ದೊಡ್ಡ ಆಸೆಯನ್ನ ಇಟ್ಕೊಂಡು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಇನ್ನೊಂದು ಕಡೆಗೆ ಆ, ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂದ್ರೂ ಕೂಡ ತಪ್ಪಿಲ್ಲ. ಮತ್ತೆ ಅವ್ರದೇ ಆದಂತ ಫ್ಯಾನ್ ಫಾಲೋವಿಂಗ್ ತುಂಬಾ ಚೆನ್ನಾಗಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಅವರು ಮಾತನಾಡುವಾಗ ಒಂದ್ ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಲಿ, ಯಾಕಂತಂದ್ರೆ ಮುಂದೆ ತಮಗೆ ಬೀಳ್ಬೇಕಾಗಿರುವಂತ ಓಟುಗಳು ಅದರಲ್ಲಿ ವ್ಯತ್ಯಾಸ ಆಗ್ಬಿಡತ್ತೆ. ಸೊ ಹೀಗಾಗಿ ಇದು ನಮ್ಮ ವಿಶ್. ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.